ಎಲ್ಲರಿಗೂ ನಮಸ್ಕಾರ. ನಾನು ಇವತ್ತು ಏನು ಹೇಳ್ತಿದ್ದೀನಿ ಅಂತಂದರೆ, ಪ್ರೌಢಶಾಲಾ ಶಿಕ್ಷಕರು ಪ್ರೌಢಶಾಲೆಯಲ್ಲಿ ಅತಿಥಿ ಶಿಕ್ಷಕರನ್ನು ಕರೆದಿದ್ದಾರೆ. ಎಲ್ಲರಿಗೂ ಆಲ್ರೆಡಿ ಗೊತ್ತಿದೆ, ಆದರೆ ಎಲ್ಲೆಲ್ಲಿ ಎಷ್ಟು ಅಂತ ಯಾರಿಗೂ ಗೊತ್ತಿಲ್ಲ. ಹಾಗೆ ಕರೆದು ಬಿಟ್ಟಿದ್ದಾರೆ. ಈಗ ಇಲ್ಲಿ ನಾನು ಹೇಳ್ತಾ ಇದ್ದೀನಿ, ಯಾವ ಜಿಲ್ಲೆಯಲ್ಲಿ ಯಾವ ತಾಲೂಕಿನಲ್ಲಿ ಎಷ್ಟು ಪೋಸ್ಟ್ಗಳಿದ್ದಾವೆ, ಯಾರ್ಯಾರು ಹಾಕ್ಬೋದು. ಅಲ್ಲಿ ನೀವು ಈ ಥರ ನೋಡಿದರೆ ಗೊತ್ತಾಗೋದಿಲ್ಲ. ಆದರೆ ಇಲ್ಲಿ ಏನು ಅಂತಂದರೆ, ನಾನು ಎಲ್ಲಿ ಯಾವ ತಾಲೂಕಿಗೆ ಎಷ್ಟು ಅಂತ ಎಲ್ಲ ಜಿಲ್ಲೆ ಮತ್ತು ತಾಲೂಕು ಹೀಗೆ ಎಲ್ಲ ಡಿವೈಡ್ ಮಾಡಿ ಕೊಟ್ಟಿದ್ದಾರೆ. ಇದನ್ನು ಒಂದು ಸಲ ನೀವು ನೋಡಿ, ಯಾಕಂದರೆ ಇದನ್ನು ಓದ್ತಾ ಹೋದರೆ ತುಂಬ ಇದೆ, ಅದಕ್ಕೆ ನಾನು ಓದಲ್ಲ, ನಾನು ಹಾಗೆ ಹೇಳ್ತಾ ಹೋಗ್ತೇನೆ, ನೀವು ನೋಡ್ತಾ ಹೋಗಿ. ಸ್ವಲ್ಪ ಹೊತ್ತು ಇದನ್ನು ನೀವು ನಿಮಗೆ ಯಾವ ತಾಲೂಕಿನಲ್ಲಿ ಇದೆ ಇದ್ದೀರಾ, ಯಾವ ಜಿಲ್ಲೆಯಲ್ಲಿದ್ದೀರಾ ಅಂತ ನೋಡ್ಕೊಂಡ್ಬಿಟ್ಟು ಗುರ್ತು ಮಾಡಿಕೊಂಡು ಅಪ್ಲಿಕೇಶನನ್ನು ಹಾಕಿ ನಿಮ್ಮ ಹತ್ತಿರ ಇರುವಂಥ ಸ್ಕೂಲಿಗೆ ಅಂತ ಹೇಳ್ತಾ ಇದ್ದೀನಿ. ನಾನು ಸ್ಲೋ ಆಗಿ ನಿಮಗೆ ಹೇಳ್ತಾ ಹೋಗ್ತೇನೆ, ನೋಡ್ತಾ ಹೋಗಿ ಅಂತ ಹೇಳ್ತಾ ನಿಮಗೆ ಕಾಣಿಸ್ತಾ ಇದೆ ಅಂತ ಅಂದ್ಕೊಂಡಿದ್ದೀನಿ. ನಿಮ್ಮ ಹತ್ತಿರದ ಸಮೀಪ ಇದ್ದರೆ ಹೋದರೆ ಒಳ್ಳೆಯದು. ಯಾಕಂದರೆ ಇದು ಬೇರೆ ಊರಿಗೆ ಇತ್ತು ಅಂದರೆ ತುಂಬ ಕಷ್ಟ ಆಗ್ತದೆ. ಯಾಕಂದರೆ ಸ್ಯಾಲ್ರಿ ಕೂಡ ತುಂಬ ಕಡಿಮೆ ಇದೆ, ಹನ್ನೆರಡು ಸಾವಿರದ ಐದುನೂರು ಮಾತ್ರ ಇದೆ. ಹಾಗಾಗಿ ಬೇರೆ ಊರಿಗೆ ಅಪ್ ಆ್ಯಂಡ್ ಡೌನ್ ಮಾಡಿದರೆ, ಹೋಗಿ ಬಂದು ಮಾಡಿದರೆ ನಿಮಗೆ ಹೋಗಲಿಕ್ಕೆ ಬರಲಿಕ್ಕೇ ಆಗಿ ಹೋಗ್ತದೆ. ನಿಮ್ಮ ಹತ್ತಿರ ಇದ್ರಿ ಅಂದರೆ, ನಿಮ್ಮ ಹತ್ರ ಇತ್ತು ಅಂದರೆ ಸ್ಕೂಲು ಅದು ಒಳ್ಳೆಯದು. ಇಲ್ಲಾಂದರೆ ದೂರಿದ್ದರೆ ಹೋಗೋದು ಬಿಟ್ಟರೆ ಒಳ್ಳೆಯದು ಅಂತ ಅನ್ನಿಸ್ತದೆ ನೋಡಿ. ಮತ್ತು ಇದನ್ನು ನಂಬಿಕೊಂಡು ನೀವು ನಿಮ್ಮದು ಜೀವನವನ್ನು ಹಾಳು ಮಾಡ್ಕೋಬೇಡಿ. ಇದು ಆರ್ಥಿಕ ಪರಿಸ್ಥಿತಿಗೆ ಮಾತ್ರ ಇದು ಸ್ವಲ್ಪ ಹೆಲ್ಪ್ ಆಗ್ತದೆ ಹೊರತು ನಿಮ್ಮ ಜೀವನವನ್ನು ಸುಧಾರಿಸೋದಿಲ್ಲ. ಅದಕ್ಕಂತ ಹೇಳ್ತಾ ಇದು ಸ್ವಲ್ಪ ಹೇಳಬೇಕಾಗಿತ್ತು. ನಿಮಗೆ ಹೇಗೆ ಅನಿಸ್ತು ಅಂತ ಹೇಳಿ. ಇದೇ ಥರ ನಾನು ಬೇರೆ ಬೇರೆ ವಿಡಿಯೋಗಳನ್ನು ಮಾಡ್ತಾ ಇರ್ತೇನೆ, ನೀವು ನೋಡ್ತಾ ಹೋಗಿ ಮತ್ತು ಕಮೆಂಟ್ ಕೂಡ ಮಾಡ್ತಾ ಹೋಗಿ. ನಿಮಗೆ ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ. ಟೋಟಲ್ ಪೋಸ್ಟು ಎಲ್ಲ ಕೊಟ್ಟಿದ್ದಾರೆ. ನಿಮ್ಮ ಜಿಲ್ಲೆ ಯಾವುದು, ನಿಮ್ಮ ಜಿಲ್ಲೆಯಲ್ಲಿ ನಿಮ್ಮ ತಾಲೂಕು ಯಾವುದು, ಅದನ್ನು ತಗೊಂಡ್ಬಿಟ್ಟು ನೋಡ್ಕೊಳ್ಳಿ. ಆಮೇಲೆ ನಿಮಗೆ ಕ್ಲಸ್ಟರ್ ವೈಸು ಸಿಗ್ತದೆ. ಫಸ್ಟು ನಿಮ್ಮ ಜಿಲ್ಲೆ, ತಾಲೂಕು, ಆಮೇಲೆ ಕ್ಲಸ್ಟರ್ ವೈಸನ್ನು ತಗೊಂಡ್ಬಿಟ್ಟು, ಆದರೆ ನಿಮ್ಮ ಸುತ್ತಮುತ್ತ ಅಲ್ಲಿ ಯಾವ್ಯಾವ ಇದ್ದಾವೆ ಅಂತ ನೋಡಿಕೊಂಡು ಅಪ್ಲಿಕೇಶನನ್ನು ಹಾಕಿ.